ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಸಾರ್ವಜನಿಕರಿಗೆ ಒಂದು ಮನವಿ ಏನಂದರೆ, RL Jalappa ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಿಂದ ಇವತ್ತು ಹೆಲ್ತ್ ಕ್ಯಾಂಪನ್ನು ಉಚಿತವಾಗಿ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ನನ್ನ ಕಾಲೇಜಿನ ಮಕ್ಕಳು ಮತ್ತು ಸಾರ್ವಜನಿಕರು ಬಂದು ಉಚಿತವಾಗಿ ಶಿಬಿರದಲ್ಲಿ ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ಅದೇ ರೀತಿ ಒಂದು ಹೆಲ್ತ್ ಕ್ಯಾಂಪ್ ಅಂದರೆ ಯಾರು ಕೇರ್ಲೆಸ್ ಮಾಡಬೇಡ್ರಿ. ಯಾಕಂದರೆ ಎಲ್ಲರೂ ಸಾರ್ವಜನಿಕರು ಬಂದು ಎಲ್ಲೇ ಆಗಲಿ ಒಂದು ಹೆಲ್ತ್ ಕ್ಯಾಂಪನ್ನು ಅಲ್ಲೋಗಿ ನಮ್ಮ ಹೆಲ್ತನ್ನು ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಕೆಲವ್ರು ನೋಡ್ತೇವೆ, ಏನೋ ತಲೆ ನೋವ್ತಾ ಇದೆ, ಎದೆ ಉರಿತಾ ಇದೆ ಅಂದರೆ ಹಾಸ್ಪಿಟ್ಲಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ತಗೊತಾರೆ. ತಲೆನೋವು ಏನಂದರೆ BP ಇರ್ಬೋದು, ಎದೆಯಲ್ಲಿ ಉರಿಯೋದಂದರೆ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಗೊತ್ತಾಗಲ್ಲ. ಆ ಥರ ಆದಾಗ ನಮ್ಗೆ ಒಂದ್ಸಲ ಎರಡು ಸಲ ನೋಡಿದಾಗ ಹಾಸ್ಪಿಟಲಲ್ಲಿ ಡಾಕ್ಟ್ರ್ ಹತ್ರ ನಾವು ಕನ್ಸಲ್ಟ್ ಮಾಡಿ ಒಂದು ಅವರಿಂದ ಸರ್ಜರಿ ಅವ್ರ ಹತ್ರದಿಂದ ಒಂದು ಇದು ತಗೊಂಡ್ರೆ ಅವರು ಇದಕ್ಕೆ ಈ ಥರ ಒಂದು ರೋಗ ಕಾಯಿಲೆಗೆ ಒಂದು ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಅಂತ ನಾವು ಮಾಡಬೇಕು. ಈ ಜ್ವರ ಬಂದರೆ ಏನೋ ಪರವಾಗಿಲ್ಲ ಪರವಾಗಿಲ್ಲ ಅಂತ ಒಂದೇ ನೋಡ್ಕೊಂಡು ಒಂದೇ ಸಲ ಎರಡನೇ ದಿವಸದಲ್ಲಿ ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಯಾವುದೇನು ಪ್ರಾಬ್ಲಮ್ ಇದೆ ಅಂತ ನಾವು ಚೆಕ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಕೆಲವರೆಲ್ಲ ಈ ಥರ ಒಂದು ಮೆಡಿಕಲ್ ಸ್ಟೋರೆಲ್ಲ ಚೆಕ್ ಮಾಡ್ಕೊಳ್ಳೋದು, ಟ್ಯಾಬ್ಲೆಟ್ ತಗೊಳ್ಳೋದು ಅದು ಚೆನ್ನಾಗಿಲ್ಲ. ಇಂಥ ಕ್ಯಾಂಪ್ಗಳು ಉಚಿತವಾಗಿ ಎಲ್ಲೇ ನಡೀಲಿ ಅಲ್ಲೋಗಿ ಚೆಕ್ ಮಾಡಿಸ್ಕೊಳ್ರಿ, ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಇರುತ್ತೆ, ನಾವು ಚೆನ್ನಾಗಿರ್ತೀವಿ. ಇದಕ್ಕೆ ನಮ್ಮ ರೋಟ್ರಿಯಿಂದ ಕೂಡ, ಮುಳಬಾಗಿಲು ರೋಟ್ರಿ ಸೆಂಟ್ರಲ್ಲಿಂದ ಕೂಡ ಹೆಲ್ತ್ ಕ್ಯಾಂಪನ್ನು ಅಲ್ಲಿ ನಾವು ಒಂದು ಪಂಚಾಯತ್ ಆಗಲಿ ಒಂದು ಶಾಲೆಗಳಲ್ಲಾಗಲಿ ಆಚರಿಸಲಾಗ್ತದೆ. ಅದೇ ರೀತಿ ಗ್ರಾಮ ಭಾರತ ಅವರೂ ಆಚರಿಸಿ ಮಾಡ್ತಾಯಿದ್ದಾರೆ. ನಮ್ಮ ಎಲ್ಲರೂ ಇವಾಗ ಒಂದು ಎಲ್ಲೇ ಚೆಕಪ್ ಮಾಡು, ಎಲ್ಲೇ ಒಂದು ಹೆಲ್ತ್ ಕ್ಯಾಂಪ್ ಆಗಲಿ ನೀವು ತಪ್ಪದೇ ಹೋಗಿ ಚೆಕ್ ಮಾಡಿಸ್ಬೇಕು. ಸುಮಾರು ಇಂಥ ಒಂದು ಹೆಲ್ತ್ ಇದು ಚೆಕಪ್ ಮಾಡಿಸ್ಬೇಕು ಅಂದರೆ ಸುಮಾರು 5,000 ರೂಪಾಯಿ ಆಗುತ್ತೆ. ಇದಕ್ಕೆ ನಮ್ಗೆ ಉಚಿತವಾಗಿ ನಮ್ಮ ಮನೆ ಬಾಗಿಲು ಬಂದು ಮಾಡ್ತಾಯಿದ್ದಾರೆ. ನೀವು ಎಲ್ಲರೂ ನಮ್ಮ ರೈತ ಬಾಂಧವರು, ಸಾರ್ವಜನಿಕರು ಎಲ್ಲರೂ ಒಂದು ತಪ್ಪದೇ ಈ ಒಂದು ಹೆಲ್ತನ್ನು ಚೆಕ್ ಮಾಡಿಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗತ್ತೆ, ನಮ್ಗೆ ಆರೋಗ್ಯವಾಗಿರ್ತೀವಿ, ನಾವು ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಚೆನ್ನಾಗಿರ್ತೀವಿ, ಎಲ್ಲರೂ ನಮ್ಮ ತಾಲೂಕನ್ನ ಎಲ್ಲ ಚೆನ್ನಾಗಿರ್ತಾರೆ. ಇಂಥ ಮನೆ ಬಾಗಿಲಿಗೆ ಬಂದು ನಮ್ಮ RL Jalappa ಆಸ್ಪತ್ರೆಯವರು ಒಂದು ನಮ್ಮ ಹೆಲ್ತ್ ಬಗ್ಗೆ ಒಂದು ಉಚಿತ ಶಿಬಿರವನ್ನು ನಡೆಸ್ತಾ ಇದ್ದಾರೆ, ತಾಲೂಕಿನಂತ ನಡೆಸ್ತಾ ಇದ್ದಾರೆ. ಅದರಲ್ಲೂ ಒಂದು ಶಾಲೆಗಳಲ್ಲಿ ತೋರ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಬಡ ಮಕ್ಕಳಿರ್ತಾರೆ, ಬಡವರು ಇರ್ತಾರೆ, ಅವ್ರು ಫುಲ್ ಚೆಕ್ಅಪ್ ಮಾಡಿಸ್ಕೊಳ್ರಿ, ನಾವೆಲ್ಲರೂ ಆರೋಗ್ಯ ಇರಬೇಕು ಅಂತೇಳಿ ನಾವು ಇಂದ ರೋಟ್ರಿಯಿಂದ ಮತ್ತು ಗ್ರಾಮ ಪಂಚಾಯತ್ ದೃಷ್ಟಿಯಿಂದ ಈ ಒಂದು ಹೆಲ್ತ್ ಕ್ಯಾಂಪ್ಗಳನ್ನು ಒಂದು ತಿಂಗಳಿಗೆ 3, 4, 5 ಮಾಡಿಸ್ತಾ ಇದ್ದೀವಿ. ಈ ನೆಕ್ಸ್ಟ್ ಇಂಥ ಒಂದು ಹೆಲ್ತ್ ಕ್ಯಾಂಪ್ ಬಸ್ಸನ್ನು ನಮ್ಮ ಪಂಚಾಯತಿ ಕಡೆ ತಗೊಂಬರ್ತೀವಿ, ನಮ್ಮ ಹಳ್ಳಿ ಕಡೆ ತಗೊಂಬರ್ತೀವಿ, ನಮ್ಮ ಮನೆ ಬಾಗಿಲು ತಗೊಂಬರ್ತೀವಿ. ಅದು ತಗೊಂಬಂದಾಗ ಚೆಕ್ ಮಾಡಿಸಿದಾಗ ಒಂದು ಕಾರ್ಡ್ ಕೊಡ್ತಾರೆ, ಏನೇ ಒಂದು ಪ್ರಾಬ್ಲಮ್ ಇದ್ರೂ ಅವ್ರು ಉಚಿತವಾಗಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಮೆಡಿಸಿನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ತಪ್ಪದೇ ಎಲ್ಲರೂ ನಮ್ಮ ಸಾರ್ವಜನಿಕರಿಗೆ ಒಂದು ಮನವಿ, ತಪ್ಪದೇ ಇಲ್ಲ ಹೆಲ್ತ್ ಕ್ಯಾಂಪ್ ಆಗೋ ಕಡೆ ಎಲ್ಲರೂ ಚೆಕಪ್ ಮಾಡಿಸ್ಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು.
ಆರೋಗ್ಯ ನಮ್ಮ ಭಾಗ್ಯ. ನಮ್ಮ ಭಾಗ್ಯ ನಮಗೆ ಅಂದರೆ ಆರೋಗ್ಯ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಇದ್ದೀನಿ. ಇಲ್ಲ, ಇನ್ನೂ ಟೈಮ್ ಇದೆ, ಇಲ್ಲೂ ಚೆಕ್ ಮಾಡ್ಕೊಳ್ರಿ. ಮುಂದಿನ ದಿನಗಳಲ್ಲಿ ಪಂಚಾಯತಿ ಕಡೆ ಬರ್ತೀವಿ, ಹಳ್ಳಿಗೆಲ್ಲ ಬರ್ತಾರೆ, ನಮ್ಮ ಮನೆ ಬಾಗಿಲು ಬರ್ತಾ ಇದ್ದಾರೆ. ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ನಮ್ಮ RL Jalappa ಆಸ್ಪತ್ರೆಯಿಂದ. ಒಳ್ಳೆ ಇಂಥ ಸೇವೆ ಮಾಡೋರಿಗೆ ನಾವು ನಿಜವಾಗ್ಲೂ ನಮ್ಮ ತಾಲೂಕಿನಿಂದ ಎಲ್ಲ ಸಾರ್ವಜನಿಕ ರೈತರು ಅವ್ರಿಗೆ ಧನ್ಯವಾದಗಳು ಹೇಳಬೇಕು. ಇಂಥ ಸೇವೆ ಮಾಡ್ತಾರೆ. ಇವತ್ತು ಇನ್ನು ಈ ಬಸ್ಸನ್ನು ಎತ್ಕೊಂಬಂದು, ಒಂದು ಮೊಬೈಲ್ ಇರೋ ಥರ ಒಂದು ಬಸ್ಸನ್ನು ಎತ್ಕೊಂಬಂದು ನಮ್ಮ ಕಡೆ ಒಂದು ನಮ್ಮ ಹತ್ರ ಬಂದು ಒಂದು ಚೆಕ್ ಮಾಡಿಸ್ತಾ ಇದ್ದಾರೆ. ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ನೀಟ್ನೆಸ್ ಇದೆ. ಎಷ್ಟು ನಿಧಾನವಾಗಿ ನಿಂಗೆ ಯಾವ ಪ್ರಾಬ್ಲಮ್ ಏನಂತ ನಿಧಾನವಾಗಿ ಮಾತಾಡಿ, ನಿಂಗೆ ಈ ಥರ ಇದ್ದರೆ ಈ ಥರ ನೋಡಬೇಕು, ನೀವು ವಾಕಿಂಗ್ ಮಾಡಬೇಕು, ಇಲ್ಲಾಂದರೆ ನೀವು ಒಂದು ಸಾಲ್ಟ್ ಜಾಸ್ತಿ ಇದೆ, ನೀವು BP ತಿಂದರೆ ಈ ಥರ ಇಲ್ಲೇ ಒಂದು ಅರ್ಧ ಮೆಡಿಸಿನ್ ಕೊಡ್ತಾರೆ, ಈ ಥರ ಈ ಥರ ಮಾಡಿದ್ರೆ ಅಂತ ಹೇಳಿ ಇವತ್ತು ಒಳ್ಳೆಯ ಕೆಲಸ ಮಾಡ್ತಾರೆ. ಇಂಥವ್ರನ್ನ ಎಲ್ಲ ಸಾರ್ವಜನಿಕರಿಗೂ ಬಂದು ಇಂಥ ಆರೋಗ್ಯ ಶಿಬಿರ, ಉಚಿತವಾಗಿ ಶಿಬಿರವನ್ನು ನೀವೆಲ್ಲರೂ ಯಶಸ್ಸು ಮಾಡಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಬೇಕಂತೇಳಿ ಒಂದು ನಾಲ್ಕು ಮಾತು.